ಇತ್ತೀಚೆಗೆ ವಿರಾಟ್ ಕೊಹ್ಲಿ ತಮ್ಮನ್ನು ತಾವು ತುಂಬ ತುಂಬಾ ಆಧ್ಯಾತ್ಮಿಕವಾಗಿ ತೊಡಗಿಸ್ಕೊಳ್ಳೋದಕ್ಕೆ ಪ್ರಾರಂಭವನ್ನು ಮಾಡಿದ್ದಾರೆ. ನೀವೆಲ್ಲ ಗಮನಿಸಿರಬೇಕು. ಮದುವೆಯಾದ ನಂತರ ವಿರಾಟ್ ಕೊಹ್ಲಿ ತುಂಬ ತುಂಬಾ ಕಂಪ್ಲೀಟಾಗಿ ಬದಲಾಗ್ಬಿಟ್ರು. ಮೊದಲೆಲ್ಲ ಕೊಹ್ಲಿ ಈ ರೀತಿಯಾಗಿರಲಿಲ್ಲ. ಕೊಹ್ಲಿ ತುಂಬ ತುಂಬ ಶಾರ್ಟ್ ಟೆಂಪರ್, ಒಂದು ರೀತಿಯಲ್ಲಿ ನಮ್ಮ ದಾದಾ ಇದ್ರಲ್ಲ ಗಂಗೂಲಿ, ಅದೇ ರೀತಿಯಾಗಿ ಕೇವಲ ಕೈ ಸನ್ನೆಗಳ ಮೂಲಕನೇ ಎದುರಾಳಿಗಳನ್ನು ತುಂಬ ತುಂಬ ರೇಗಿಸ್ಬಿಡ್ತಾಯಿದ್ರು. ನಾನು ಕೆಲವೊಂದು ಬಾರಿ ಅಂದ್ಕೊಳ್ತಾ ಇದ್ದೆ, ಅದು ಹೇಗಪ್ಪ ಅನುಷ್ಕಾ ಶರ್ಮಾ ವಿರಾಟ್ ಕೊಹ್ಲಿನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ. ಕೊಹ್ಲಿ ಕೆಲವೊಂದಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಮೊದಲೆಲ್ಲ ಈ ರೀತಿಯಾಗಿರಲಿಲ್ಲ, ತುಂಬ ತುಂಬ ಡಿಪ್ರೆಷನಲ್ಲಿ ಇರ್ತಾ ಇದ್ದೆ, ತುಂಬ ತುಂಬ ಪಾರ್ಟಿಗಳನ್ನು ಅಟೆಂಡ್ ಮಾಡ್ತಾ ಇದ್ದೆ, ನನಗೆ ದೇವ್ರ ಮೇಲೆಲ್ಲ ನಂಬಿಕೆಗಳಿಲ್ಲ ಅಂತ ಅಂದ್ಬಿಟ್ಟು ಹೇಳ್ಕೊಂಡಿದ್ದಾರೆ. ನಿಜವಾಗಿ ಹೇಳಬೇಕು ಅಂದರೆ ಅನುಷ್ಕಾ ಶರ್ಮಾ ವಿರಾಟ್ ಕೊಹ್ಲಿ ಬದುಕಲ್ಲಿ ಬಂದು ವಿರಾಟ್ ಕೊಹ್ಲಿಯ ಅದೃಷ್ಟವನ್ನೇ ಕಂಪ್ಲೀಟಾಗಿ ಬದಲಾಯಿಸ್ಬಿಟ್ರು. ಆದರೆ ಎಲ್ಲೋ ಒಂದು ಕಡೆ ಮಧ್ಯದಲ್ಲಿ ತುಂಬ ತುಂಬ ಬೇಜಾರಾಗುವಂತಹ ಸಂಗತಿ ಏನಂದರೆ, ಕೊಹ್ಲಿ ಪ್ರತಿ ಬಾರಿ ಔಟ್ ಆದಾಗ್ಲೂ ಕ್ಯಾಮ್ರಾಮ್ಯಾನ್ ಏನು ಮಾಡ್ತಾ ಇದ್ದ, ಅನುಷ್ಕಾ ಶರ್ಮಾ ಕಡೆ ಫೋಕಸ್ ಮಾಡ್ತಾ ಇದ್ದ. ಅನುಷ್ಕಾ ಶರ್ಮಾಳನ್ನು ಅನ್ಲಕ್ಕಿ ಗರ್ಲ್, ಲತ್ತೆ, ಅನುಷ್ಕಾ ಸ್ಟೇಡಿಯಮಿಗೆ ಬಂದ್ಲು ಅಂತಂದರೆ ಕೊಹ್ಲಿ ಆಡೋದಿಲ್ಲ, ಔಟ್ ಆಗಿಬಿಡ್ತಾನೆ, ಅವಳು ಯಾಕಾರು ಸ್ಟೇಡಿಯಮಿಗೆ ಬರ್ತಾಳೋ, ಅನ್ಲಕ್ಕಿ ಗರ್ಲ್, ಲತ್ತೆ ಗರ್ಲ್ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಟ್ರೋಲ್ ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿಬಿಟ್ರು ಅಭಿಮಾನಿಗಳು. ಅನುಷ್ಕಾ ಶರ್ಮಾ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಮಾತಾಡಿರೋದನ್ನು ನೋಡಿದ್ದೀನಿ. ಅವರು ಸ್ಟೇಡಿಯಂ ಒಳಗಡೆ ಬರೋದಕ್ಕೆ ಭಯವನ್ನು ಪಡ್ತಾ ಇದ್ರಂತೆ, ತುಂಬ ತುಂಬ ಭಯ ಪಟ್ಕೊಂಡು ಸ್ಟೇಡಿಯಂ ಒಳಗಡೆ ಬರ್ತಾ ಇದ್ರಂತೆ. ಅಭಿಮಾನಿಗಳು ಯಾವ ರೀತಿಯಾಗಿ ತೆಗೆದುಕೊಳ್ತಾರೋ, ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೋ ಅಂತ ಅಷ್ಟು ಭಯ ಪಡಿಸ್ಬಿಟ್ಟಿದ್ರು ಅಭಿಮಾನಿಗಳು ಅನುಷ್ಕಾ ಶರ್ಮಾಳನ್ನು. ಕೊನೆಗೆ ಅನುಷ್ಕಾ ಶರ್ಮಾ ಹಾಗೆ ವಿರಾಟ್ ಕೊಹ್ಲಿ ಇಬ್ಬರೂ ಕಂಡುಕೊಂಡಂತಹ ಮಾರ್ಗ ಭಕ್ತಿಯ ಮಾರ್ಗವನ್ನು ನೀವು ಎಲ್ಲ ನೋಡಿರಬೇಕು. ಅನುಷ್ಕಾ ಶರ್ಮಾ ಹಾಗೆ ವಿರಾಟ್ ಕೊಹ್ಲಿ ತುಂಬ ತುಂಬ ಟೆಂಪಲ್ಗಳನ್ನು ವಿಸಿಟ್ ಮಾಡ್ತಾ ಇರ್ತಾರೆ, ಸ್ವಾಮೀಜಿಗಳ ಆಶೀರ್ವಾದವನ್ನು ತೆಗೆದುಕೊಳ್ತಾ ಇರ್ತಾರೆ. ಟೂರ್ನಿ ಪ್ರಾರಂಭವಾಗೋದಕ್ಕಿಂತ ಮುಂಚೆ ದೇವಾಲಯಕ್ಕೆ ಹೋಗಿ ದೇವರ ಪೂಜೆಯನ್ನು ಸ ದೇವರಿಗೆ ಪೂಜೆಯನ್ನು ಮಾಡಿ ಸ್ವಾಮೀಜಿಗಳ ಆಶೀರ್ವಾದವನ್ನು ತೆಗೆದುಕೊಂಡು ನಂತರ ಆ ಟೂರ್ನಿಗೆ ವಿರಾಟ್ ಕೊಹ್ಲಿ ಹೋಗ್ತಾರೆ. ಇವಾಗೆಲ್ಲ ನೋಡಿರಬೇಕು ನೀವೆಲ್ಲ, ವಿರಾಟ್ ಕೊಹ್ಲಿ ಆ ಸೆಂಚುರಿ ಮಾಡಿದ್ರೆ ಅಥವಾ ಮ್ಯಾಚ್ ಗೆದ್ದಾಗ ಡಾಲರ್ ಇಟ್ಕೊಂಡು ಮೇಲಿಗೆ ನೋಡಿ ಅದಕ್ಕೊಂದು ಈಗ ಒಂದು ಕಿಸ್ ಮಾಡಿಬಿಟ್ಟು ತನ್ನ ಹೆಂಡತಿ ಕಡೆ ನೋಡಿ ಒಂದು ಸ್ಮೈಲ್ ಮಾಡಿ ತುಂಬ ತುಂಬ ಖುಷಿಯಲ್ಲಿ ತುಂಬ ತುಂಬ ಎಂಜಾಯ್ ಮಾಡ್ತಾ ಇರ್ತಾರೆ. ಆಕೆ ಆತನನ್ನು ಭಕ್ತಿಯ ಮಾರ್ಗದಿಂದ ಸಂಪೂರ್ಣವಾಗಿ ಬದಲಾಯಿಸಿದಂತಹ ರೀತಿ. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಯಾವ ರೀತಿಯಾಗಿ ಬೇಕಾದರೂ ಯಾರನ್ನು ಬೇಕಾದರೂ ಬದಲಾಯಿಸಬಹುದು ಅನ್ನುವುದಕ್ಕೆ ನಿಜವಾಗಿಯೂ ಅನುಷ್ಕಾ ಶರ್ಮಾ ಉತ್ತಮವಾದಂತಹ ಉದಾಹರಣೆ. ನಿಮಗೆ ವಿರಾಟ್ ಕೊಹ್ಲಿ ಬಗ್ಗೆ ತುಂಬ ತುಂಬ ಗೊತ್ತಿಲ್ಲ, ಆ ವ್ಯಕ್ತಿ ಮೊದಲೆಲ್ಲ ಯಾವ ರೀತಿಯಾಗಿದ್ದಂತಹದ್ದು, ಎಷ್ಟು ಶಾರ್ಟ್ ಟೆಂಪರು, ಯಾವ ರೀತಿಯಾಗಿ ಆಟವನ್ನು ಆಡ್ತಾಯಿದ್ದು ಅಂತ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ವಿರಾಟ್ ಕೊಹ್ಲಿ ಬದುಕಲ್ಲಿ ಅನುಷ್ಕಾ ಶರ್ಮಾ ಬಂದ ನಂತರ ಅದೃಷ್ಟ ಅನ್ನುವಂತಹದ್ದು ಸಂಪೂರ್ಣವಾಗಿ ಬದಲಾಗಿ ಹೋಯಿತು ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.